ಕ್ರಿಸ್ಮಸ್ ಹಬ್ಬಕ್ಕೆ ಸರ್ಕಾರದಿಂದ ಒಂದಿನ ರಜೆ ಅಷ್ಟೇ ಇದೆ.
ಅದನ್ನು ಹೊರತುಪಡಿಸಿ ಇವತ್ತಿನ ಶಾಲಾ ಕಾಲೇಜುಗಳು, ಕಾನ್ವೆಂಟ್ಗಳು ಏನು ಮಾಡ್ತಾ ಇದ್ದಾವೆ ಅಂದರೆ ಹತ್ತು ದಿನಗಳ ರಜೆಯನ್ನು ಎಕ್ಸ್ಟ್ರಾ ಘೋಷಣೆ ಮಾಡ್ತಾ ಇದೆ.
ಬಲವಂತವಾಗಿ ಕ್ರಿಶ್ಚಿಯಾನಿಟಿ ಡ್ರೆಸ್ಸುಗಳಾಕಿ, ಸ್ಯಾಂತಾ ಕ್ಲಾಸ್ ಡ್ರೆಸ್ಸಸ್ ಹಾಕಿ, ಪ್ರೋಗ್ರಾಮ್ಸ್ ಮಾಡಿಸಿ ಅವ್ರಿಗೆ ಬಲವಂತವಾಗಿ ಗೊತ್ತಿಲ್ಲದಿರೋ ವಿಷಯ ಎಲ್ಲ ಹೇಳ್ತಿದ್ದಾರೆ.
ಹಿಂದೂ ಹಬ್ಬಗಳಿಗೆ ಇವ್ರು ರಜಾ ಕೊಡ್ತಿಲ್ಲ. ಹಿಂದೂ ಹಬ್ಬಗಳಿಗೆ ಎಕ್ಸಾಮ್ ಇಡೋದು, ಹಿಂದೂ ಹಬ್ಬಗಳಿಗೆ ಕ್ಲಾಸಸ್ ನಡೆಸೋದು.
ದಸರಾ ಹನ್ನೊಂದು ದಿನ ರಜೆ ಇದ್ರೂ ನಮ್ಮ ಸ್ಕೂಲ್ಗಳಲ್ಲಿ ರಜೆಗಳನ್ನು ಕೊಡ್ತಾ ಇರಲಿಲ್ಲ ಅವರು. ಒಂದು ದಿನ ಮಾತ್ರ ಅಂತೇಳಿ ಘೋಷಿಸ್ತಿದ್ರು. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಗೌರ್ಮೆಂಟಿಂದ ಏನಾಗಿದೆಯೋ ಒಂದು ದಿನ ರಜೆ ಅದು ಮಾತ್ರ ಜಾರಿಗೆ ಬರಬೇಕು, ಎಕ್ಸ್ಟ್ರಾ ರಜೆ ಕೊಡ್ ಕೊಡಕೂಡ್ದು.
ಇವತ್ತು ಶ್ರೀರಾಮ್ ಸೇನೆ ವತಿಯಿಂದ ಕ್ರಿಸ್ಮಸ್ ಹಬ್ಬಕ್ಕೆ ಏನು ಸರ್ಕಾರದಿಂದ ಒಂದು ದಿನ ರಜೆಯನ್ನು ಘೋಷಣೆ ಮಾಡಲಾಗಿದೆ, ಅದನ್ನು ಕಂಪ್ಲೈ ಮಾಡಬೇಕು ಅಂಥೇಳಿ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದನ್ನು ಹೊರತುಪಡಿಸಿ ಇವತ್ತಿನ ಶಾಲಾ ಕಾಲೇಜುಗಳು, ಕಾನ್ವೆಂಟ್ಗಳು ಏನು ಮಾಡ್ತಾ ಇದ್ದಾವೆ ಅಂದರೆ ಹತ್ತು ದಿನಗಳ ರಜೆಯನ್ನು ಎಕ್ಸ್ಟ್ರಾ ಘೋಷಣೆ ಮಾಡ್ತಾ ಇದೆ. ಇದರಿಂದ ಏನು ಮಾಡ್ತಾ ಇದ್ದಾವೆ ಅಂತಂದರೆ ಬಲವಂತವಾಗಿ ತೊಂಬತ್ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಹಿಂದೂ ವಿದ್ಯಾರ್ಥಿಗಳಿರುವಂಥ ಶಾಲಾ ಕಾಲೇಜುಗಳಲ್ಲಿ ಬಲವಂತವಾಗಿ ಕ್ರಿಶ್ಚಿಯನ್ ಹಬ್ಬಗಳನ್ನು ಹೇರುವಂಥ ಕೃತ್ಯವನ್ನು ನಡೆಸ್ತಾ ಇದ್ದಾರೆ. ಈ ಬಲವಂತವಾದ ಹೇರಿಕೆಯನ್ನು ತಪ್ಪಿಸ್ಲಿಕ್ಕೋಸ್ಕರ ಮತ್ತು ಕಾನೂನುಬದ್ಧವಾಗಿ ಏನು ರಜೆಯನ್ನು ಕೊಟ್ಟಿದ್ದಾರೆ ಆ ರಜೆಯನ್ನು ಲಾಗು ಮಾಡಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವಿವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ಇದನ್ನು ಈ ಮನವಿಯನ್ನು ಕನ್ಸಿಡರ್ ಮಾಡಿ ಸರ್ಕಾರ ಯಾವುದೇ ರೀತಿಯ ಆದೇಶ ಹೊರಡಿಸಿದೆ, ಅದನ್ನು ಆ ರೀತಿಯಾಗಿ ರಜೆಯನ್ನು ಘೋಷಣೆ ಮಾಡದಂಥ ಶಾಲಾ ಕಾಲೇಜುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಈ ಮುಖಾಂತರವಾಗಿ ಇಲಾಖೆಗೆ ಮನವಿಯನ್ನು ಇವತ್ತನ್ನು ಕೊಟ್ಟಿದ್ದೀವಿ. ಅದನ್ನು ಮೀರಿ ಯಾವ್ದಾದ್ರು ಶಾಲಾ ಕಾಲೇಜುಗಳು ಇದನ್ನು ಮುಂದುವರ್ಸ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಉಗ್ರವಾದಂಥ ಹೋರಾಟವನ್ನು ನಾವು ಕ ಶ್ರೀರಾಮ್ ಸೇನೆ ವತಿಯಿಂದ ಕೈಗೊಳ್ತಾ ಇದ್ದೀವಿ. ನಾನು ಮಂಜುನಾಥ ಎಸ್ ಹಾಲ್ವರ್ ಅಂತ, ಬೆಂಗಳೂರು ನಗರ ಅಧ್ಯಕ್ಷ, ಶ್ರೀರಾಮ್ ಸೇನೆ.
ಜೈ ಶ್ರೀರಾಮ್. ಇವತ್ತು ಏನು ಶ್ರೀರಾಮ್ ಸೇನೆ ವತಿಯಿಂದ ಆ, ಶಿಕ್ಷಣ ಇಲಾಖೆಗೆ ಮನವಿ ಕೊಡಕ್ಕೆ ಬಂದಿದ್ವಿ. ಇದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ಶಾಲೆಯನ್ನ ನಡೆಸಬೇಕಾದ್ರೆ ಸರ್ಕಾರದ ಅಧಿಕೃತವಾದಂಥ ಲೈ ಪರವಾನಗಿಯನ್ನು ಪಡೆದು ಶಾಲೆಯನ್ನು ನಡೆಸ್ತಾರೆ. ಆದರೆ ರಜೆಯ ವಿಚಾರಕ್ಕೆ ಬಂದಾಗ ಸರ್ಕಾರದ ಗೈಡ್ಲೈನ್ಸಲ್ಲಿ ಇಲ್ಲದೆ ಇರುವಂಥ ರಜೆಗಳನ್ನ ಯಾವ ಯಾವ ರೀತಿ ಕೊಡ್ತಿದ್ದಾರೆ ಅನ್ನೋದು ಇವತ್ತವರೆಗೂ ಅರ್ಥ ಆಗಿಲ್ಲ. ಕ್ರಿಸ್ಮಸ್ ಅನ್ನೋ ಒಂದು ಆಚರಣೆಯಲ್ಲಿ ಬಹುತೇಕ ಒಂದು ಮಗು ಆ, ಕ್ರಿಶ್ಚಿಯನ್ ಮಗು ಇಲ್ದಿದ್ರು ಸಹ ಕ್ರಿಶ್ಚಿಯಾನಿಟಿಯನ್ನ ಆ ಮಕ್ಕಳ ಮೇಲೆ ಬಲವಂತವಾಗಿ ಏರುವಂಥ ಪ್ರಯತ್ನಗಳು ಈ ರಜೆ ಮೂಲಕ ಆ, ಶಾಲೆಗಳು ನಡೆಸ್ತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ. ಮತ್ತೆ ಇದೇನು ಒಂದಷ್ಟು ಸೀಕ್ರೆಟ್ ಸ್ಯಾಂಟಾ, ಸ್ಯಾಂಟಾ ಕ್ಲಾಸ್ ವೇಷ ಹಾಕೊಂಡು ಬನ್ನಿ, ಏನಿದೆ ಅದರ ಅವಶ್ಯಕತೆ? ಆ ಮಗುಗೆ ಅದರ ಅವಶ್ಯಕತೆ ಏನಿದೆ? ಅದರಿಂದ ಯಾವ ರೀತಿ ಶಿಕ್ಷಣನ ಕೊಡ್ತಾ ಇದ್ದಾರೆ? ಇದೇನಕ್ಕೆ ಬಲವಂತವಾಗಿ ಮಾಡ್ತಿದ್ದಾರೆ? ಈ ರೀತಿ ವಿಚಾರಗಳನ್ನ ವಿರೋಧಿಸ್ತಾ ಇವತ್ತು ಶ್ರೀರಾಮ್ ಸೇನೆಯಿಂದ ಶಿಕ್ಷಣ ಇಲಾಖೆಗೆ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಈ ಮೂಲಕ ಮಾನ್ಯ ಶಿಕ್ಷಣ ಮಂತ್ರಿಗಳಿಗೆ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು, ಯಾವುದೇ ಅನಧಿಕೃತ ರಜೆಗಳನ್ನ ನೀಡೋದಕ್ಕೆ ಅವಕಾಶ ಆಸ್ಪದ ಮಾಡಿಕೊಡಬಾರ್ದು ಅನ್ನೋದು ನಮ್ಮ ಮನವಿ. ಅದನ್ನ ಮೀರಿ ಸರ್ಕಾರ ಅದಕ್ಕೆ ತಡೆ ಒಡ್ಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತಾ ನಾವು ನಮ್ಮ ಶಕ್ತಿಯನ್ನ ಆ, ತೋರಿಸ್ಬೇಕಾಗತ್ತೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಂದು ಶ್ರೀರಾಮ ಸೇನೆ ವತಿಯಿಂದ ಶಿಕ್ಷಣ ಇಲಾಖೆಗೆ ಮನವಿನ ಕೊಟ್ಟಕ್ಕೆ ಬಂದಿದ್ದೀವಿ. ವಿಷಯವೇನೆಂದರೆ, ಕ್ರಿಶ್ಚಿಯನ್ ಸ್ಕೂಲುಗಳಲ್ಲಿ ಒಂದು ದಿನ ಮಟ್ಟಿಗೆ ರಜೆಯನ್ನು ಘೋಷಿಸಲಾಗಿದೆ ಗೌರ್ಮೆಂಟಿಂದ. ಆ ರಜೆನ ಅದನ್ನೇ ಕೊಡಬೇಕೆಂದು ನಾವು ಮನವಿಲಿ ಕೊಟ್ಟಿದ್ದೀವಿ. ಅಷ್ಟೇ ಅಲ್ವಾ? ಈ ಮನವಿ ಪತ್ರ ಕೊಟ್ಟಿದ್ದೀವಿ. ಇದನ್ನು ಸರ್ಕಾರ ಗಮನಕ್ಕೆ ತಗೊಂಡು ಇದು ಈ ರಜೆಯನ್ನು ಘೋಷಿಸಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೀವಿ.
ದುರ್ಗಾಸೇನೆ ವತಿಯಿಂದ ಈಗ ಕ್ರಿಸ್ಮಸ್ ಕ್ರಿಸ್ಮಸ್ ರಜೆ ಇದೆ ಅಲ್ಲ, ಗೋ ಗೌರ್ಮೆಂಟಿಂದ ಸ್ಕೂಲ್ಗಳಿಗೆ ಒಂದು ದಿನ ರಜೆಯನ್ನು ಘೋಷಿಸಲಾಯಿತು. ಇದ್ರ ಪರವಾಗಿ ನಾವೇನು ಹೇಳ್ತೇವೆ ಅಂದರೆ, ದಸರಾ ಹಬ್ಬಕ್ಕೆ ಎಲ್ಲ ಒಂದು ದಿನ ಅಂತಲ್ಲ, ದಸರಾ ಹನ್ನೊಂದು ದಿನ ರಜೆ ಇದ್ರೂ ನಮ್ಮ ಸ್ಕೂಲ್ಗಳಲ್ಲಿ ರಜೆಗಳನ್ನು ಕೊಡ್ತಾ ಇರಲಿಲ್ಲ ಅವರು. ಒಂದು ದಿನ ಮಾತ್ರ ಅಂತೇಳಿ ಘೋಷಿಸ್ತಿದ್ರು. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಗೌರ್ಮೆಂಟಿಂದ ಏನಾಗಿದೆಯೋ ಒಂದು ದಿನ ರಜೆ ಅದು ಮಾತ್ರ ಜಾರಿಗೆ ಬರಬೇಕು, ಎಕ್ಸ್ಟ್ರಾ ರಜೆ ಕೊಡ್ ಕೊಡಕೂಡ್ದು. ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ವಿದ್ಯಾಭ್ಯಾಸದ ಕಡೆಯೂ ತೊಂದರೆ ಆಗುತ್ತೆ. ಮತ್ತು ಈ ರಜೆ ಅನಾವಶ್ಯಕವಾಗಿ ಯಾವುದೇ ಥರ ಘೋಷಿಸ ಆಗಬಾರ್ದು ಅಂತೇಳಿ ಶಿಕ್ಷಣ ಇಲಾಖೆಗೆ ನಾವು ಮನವಿಯನ್ನು ಕೊಟ್ಟು ಕೇಳ್ಕೊತಾ ಇದ್ದೀವಿ. ಜೈ ಹೇಮಾ ಅಂತ.
ಶ್ರೀರಾಮ ಸೇನಾ ದುರ್ಗಾ ಸೇನೆ ವತಿಯಿಂದ ಇಂದು ಶಿಕ್ಷಣ ಇಲಾಖೆಗೆ ಮನವಿ ಕೊಡಲಾಗಿದೆ. ಸರ್ಕಾರದಿಂದ ಕೊಟ್ಟಿರೋಂಥ ರಜೆಗಳನ್ನ ಎಕ್ಸ್ಟೆಂಡ್ ಮಾಡಿಕೊಂಡು ಕ್ರಿಸ್ಮಸ್ ಹಬ್ಬ ಬಂದರೆ ಹತ್ತು ದಿನ ಹದಿನೈದು ದಿನ ರಜಾ ಕೊಡ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಬಲವಂತವಾಗಿ ಕ್ರಿಶ್ಚಿಯಾನಿಟಿ ಬಗ್ಗೆ ಸ್ಕೂಲುಗಳಲ್ಲೆಲ್ಲ, ಹಿಂದೂ ಸ್ಕೂಲುಗಳಲ್ಲೂ ಕ್ರಿಶ್ಚಿಯನ್ ಸ್ಕೂಲುಗಳಲ್ಲಿ ಮಕ್ಕಳಿಗೆಲ್ಲರಿಗೂ ಬಲವಂತವಾಗಿ ಕ್ರಿಶ್ಚಿಯಾನಿಟಿ ಡ್ರೆಸ್ಸುಗಳಾಕಿ, ಸ್ಯಾಂತಾ ಕ್ಲಾಸ್ ಡ್ರೆಸ್ಸಸ್ ಹಾಕಿ ಪ್ರೋಗ್ರಾಮ್ಸ್ ಮಾಡಿಸಿ ಅವ್ರಿಗೆ ಬಲವಂತವಾಗಿ ಗೊತ್ತಿಲ್ಲದಿರೋ ವಿಷಯ ಎಲ್ಲ ಹೇಳ್ತಿದ್ದಾರೆ. ಯಾಕೆ ಅವರು ಇದೇ ರೀತಿ ದಸರಾ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬ ಬಂದವಾಗೆಲ್ಲ, ದೀಪಾವಳಿ ಹಬ್ಬಗಳೆಲ್ಲ ಇದೇ ಥರ ಆಚರಿಸಲ್ಲ ಸ್ಕೂಲುಗಳಲ್ಲಿ? ಸರ್ಕಾರದಿಂದ ಎಷ್ಟು ದಿನ ರಜಾ ಕೊಟ್ಟಿದ್ದಾರೆ ಅಷ್ಟು ದಿನ ಮಾತ್ರ ರಜಾ ಘೋಷಿಸಬೇಕು. ನಾವು ಚಿಕ್ಕವರಿಂದನೂ ಇದೇ ರೀತಿಯಲ್ಲೇ ಬೆಳ್ಕೊಂಡು ಬಂದಿದ್ದೀವಿ. ಈಗ ಕ್ರಿಸ್ಮಸ್ಗೆ ಹತ್ತು ಹದಿನೈದು ದಿನ ರಜಾ ಕೊಡ್ತಾ ಇದ್ದಾರೆ, ನ್ಯೂ ಇಯರ್ಗೆ ರಜಾ ಕೊಡ್ತಾ ಇದ್ದಾರೆ. ದಸರಾ ಹಬ್ಬ ಬಂದ ತಕ್ಷಣ ಮಕ್ಕಳಿಗೆ ಬೇಕಂತ ಎಕ್ಸಾಮ್ಸ್ ಇಡ್ತಾರೆ. ಮಧ್ಯ ಮಧ್ಯ ಮೂರು ದಿನ ನಾಲ್ಕು ದಿನ ರಜಾ ಕೊಟ್ಟರೇ ಜಾಸ್ತಿ. ಅವ್ರು ಯಾವುದೇ ಹಬ್ಬಗಳು ಯಾವುದು ಸೆಲೆಬ್ರೇಟ್ ಮಾಡೋಕ್ಕಾಗ್ತಿಲ್ಲ. ಈಗ ಕ್ರಿಶ್ ಈಗ ಕ್ರಿಸ್ಮಸ್ ಬಂದ ತಕ್ಷಣ ಅವ್ರಿಗೆಲ್ಲ Christmas programme, already pre Christmas celebrations ಎಲ್ಲ ಮಾಡ್ತಿದ್ದಾರೆ. ದಯವಿಟ್ಟು ಸರ್ಕಾರ ಸರ್ಕಾರದಿಂದ ಎಷ್ಟು ದಿನ ರಜಾ ಕೊಟ್ಟಿದ್ದಾರೆ ಅಷ್ಟೇ ಎಲ್ಲ ಸ್ಕೂಲುಗಳಲ್ಲೂ ಇದನ್ನು ಜಾರಿಗೆ ತರಬೇಕು ಅಂತೇಳಿ ನಾವು ಶ್ರೀರಾಮ್ ಸೇನೆ ದುರ್ಗಾ ಸೇನೆ ವತಿಯಿಂದ ಕೇಳ್ತಿದ್ದೀವಿ. ಒಂದು ವೇಳೆ ಏನಾದರೂ ಇದಕ್ಕೆ ಜಾರಿ ತೊಗೊಂಬಂದಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಉಗ್ರ ರೂಪದಲ್ಲಿ ಭಾಳಷ್ಟು ನಾವು ಹೋರಾಟ ಹೋರಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಶಿಕ್ಷಣ ಇಲಾಖೆಯವರು ಸೀರಿಯಸ್ ಆಗಿ ಗಮನಕ್ಕೆ ತಗೋಬೇಕಂತ ಕೇಳ್ತಿದ್ದೀವಿ. ಅನೂಪಾ ರೆಡ್ಡಿ, ದುರ್ಗಾ ಸೇನೆ, ಬೆಂಗಳೂರು.
ಶ್ರೀರಾಮ್ ಸೇನಾ ವತಿಯಿಂದ ಇವತ್ತು ಶಿಕ್ಷಣ ಇಲಾಖೆಗೆ ಹಾಗೂ ಡಿ ಡಿ ಪಿ ಐ ಮತ್ತು ಬಿ ಒ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ವಿಷಯ ಏನಂದರೆ, ಕ್ರಿಸ್ಮಸ್ ಹಬ್ಬಕ್ಕೆ ಸರ್ಕಾರದಿಂದ ಒಂದಿನ ರಜೆ ಅಷ್ಟೇ ಇದೆ. ಆದರೆ ಅನಧಿಕೃತವಾಗಿ ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಏನಾಗಿದೆ ಅಂದರೆ ಹತ್ತು ದಿನ ಹದಿನೈದು ದಿನ ರಜಾ ಕೊಡ್ತಿದ್ದಾರೆ. ಅದು ಒಂದು ಏನಾಗುತ್ತೆ ಅಂದರೆ, ಹಿಂದೂ ಮಕ್ಕಳಿಗೆ ಶಾಲೆಯಲ್ಲಿ ಕರೆಕ್ಟಾಗಿ ತರಗತಿ ನಡೆಸ್ತಿಲ್ಲ. ಮತ್ತು ಇನ್ನೊಂದೇನೆಂದರೆ ಅವ್ರಿಗೆ ಹೇಗೆ ಬೇಕೋ ಹಾಗೆ ಇದು ಮಾಡಿಕೊಂಡು ಅವರ ಶಾಲೆಗಳಲ್ಲಿ ಕ್ರಿಶ್ಚಿಯಾನಿಟಿ ವಿಚಾರವಾಗಿ ಹೇಳೋದು. ಮತ್ತು ಇನ್ನೊಂದೇನಾಗಿದೆ ಅಂದರೆ, ಬ್ರಿಟಿಷರು ಬಿಟ್ಟೋಗಿದ್ದನ್ನು ಇವರು ಸ್ಟಾರ್ಟ್ ಮಾಡಿದ್ದಾರೆ. ಬ್ರಿಟಿಷರು ಹೋಗಿ ಎಪ್ಪತ್ತೊಂಬತ್ತು ವರ್ಷ ಆಗಿದೆ, ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಅದೇನಾಗ್ಬಿಟ್ಟಿದೆ ಅಂದರೆ, ನಮ್ಮ ನಮ್ಮ ಹಿಂದೂ ಹಬ್ಬಗಳಿಗೆ ಇವರು ರಜಾ ಕೊಡ್ತಿಲ್ಲ. ಹಿಂದೂ ಹಬ್ಬಗಳಿಗೆ ಎಕ್ಸಾಮ್ ಇಡೋದು, ಹಿಂದೂ ಹಬ್ಬಗಳಿಗೆ ಕ್ಲಾಸಸ್ ನಡೆಸೋದು, ಮತ್ತು ಅವ್ರಿಗೆ ಹೇಗೆ ಬೇಕೋ ಆ ಥರ ಇದು ಮಾಡೋದು. ಡಿಸೆಂಬರ್ ಇಪ್ಪತ್ತೈದು ಬಂದಿದ ತಕ್ಷಣ ಏನಾಗ್ಬಿಡತ್ತೆ ಅವ್ರಿಗೆ ಗೊತ್ತಿಲ್ಲ. ಏನೇನು ಡ್ರೆಸ್ ಬೇಕೋ ಅವ್ರದ್ದು ಯಾವ್ಯಾವ ಡ್ರೆಸ್ಗಳಿದ್ದಾವೆ ಆ ಡ್ರೆಸ್ಗಳೆಲ್ಲ ಹಾಕ್ಸೋದು, ಮತ್ತು ಅವ್ರಿಗೆ ಹೇಗೆ ಬೇಕೋ ಆ ಥರ ಇದು ಮಾಡೋದು, ಅವ್ರಿಗೆ ಹೇಗೆ ಬೇಕೋ ಆ ಥರ ರಜಾ ಕೊಡೋದು. ತರಗತಿ ಕರೆಕ್ಟಾಗಿ ನಡ್ಸಲ್ಲ, I C I C syllabus ಅಂತಾರೆ, ಏನು ಬೇಕೋ ಆ ಥರ ಮಾಡ್ಕೊಂಡಿರ್ತಾರೆ. ಎಲ್ಲರೂ ಇಲ್ಲಿರೋದು ಹಿಂದೂ ಹಿಂದೂಗಳು ನೈಂಟಿ ನೈನ್ ಪರ್ಸೆಂಟ್ ಸ್ಕೂಲಿಗೆ ಹೋಗೋದು. ಕ್ರಿಶ್ಚಿಯನ್ ಸ್ಕೂಲ್ ಯಾವುದಿದೆ ನೈಂಟಿ ನೈನ್ ಪರ್ಸೆಂಟ್ ಅವರೇ ಹೋಗೋದು, ನಮ್ಮವರೇ. ಆದ್ರೂ ಕೂಡ ಕ್ರಿಶ್ ಕ್ರಿಸ್ಮಸ್ಸು ಮತ್ತು ಅವ್ರದ್ದು ಈಸ್ಟರ್ ಬರುತ್ತೆ, ಈಸ್ಟರ್ಗೆ ರಜೆ ಇರೋದೆ, ಕ್ರಿಸ್ಮಸ್ಸಿಗೆ ರಜೆ ಇದೆ. ದಸರಾ ನಮ್ಮ ಹಿಂದೂಗಳ ಹಬ್ಬಕ್ಕೆ ಯಾವುದೇ ರೀತಿ ರಜೆ ಕೊಡ್ತಿಲ್ಲ. ಎಕ್ಸಾಮ್ಗಳಿಡ್ತಾರೆ ಮತ್ತು ಕ್ಲಾಸಸ್ಗಳು ಇಡ್ತಿದ್ದಾರೆ. ನೋಡಿದ್ರೆ ಕ್ರಿಶ್ಚಿಯನ್ ಹಬ್ಬಗಳಿಗೆ ಹತ್ತು ದಿನ ರಜೆ ಕೊಡ್ತಿದ್ದಾರೆ. ಆವಾಗ ಕ್ಲಾಸಸ್ ಹಾಳಾಗಲ್ವ, ಮತ್ತು ಆವಾಗ ಎಕ್ಸಾಮ್ ಎಲ್ಲ ಇದಾಗಲ್ಲ. ನಮ್ಮ ಹಬ್ಬಗಳಿಗೆ ಮಾತ್ರ ಇವರಿಗೆ ಕ್ಲಾಸಸ್ ಇರುತ್ತೆ ಮತ್ತು ಎಕ್ಸಾಮ್ಗಳಿರುತ್ತೆ, ಪ್ರಿಪ್ರೇಟ್ರಿ ಎಲ್ಲ ಬರುತ್ತೆ. ಈ ಥರ ಎಲ್ಲ ಮಾಡ್ತಿದ್ದಾರೆ. ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಇನ್ನೊಂದು, ಇಡೀ ರಾಜ್ಯಾದ್ಯಂತ ನಾವು ಇವತ್ತು ಮನವಿ ಕೊಡ್ತಿದ್ದೀವಿ. ಏನು ಹತ್ತು ದಿನ ರಜೆ ಅನಧಿಕೃತವಾಗಿ ಕೊಡ್ತೀಯಾರಲ್ಲ, ಅದ್ರ ವಿರುದ್ಧ ನಾವು ಎಲ್ಲ ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ಬಿ ಒಗೆ ಮತ್ತು ಡಿ ಡಿ ಪಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವಾಗ ಪ್ರಮೋದ್ ಜಿ ಆಗಿರ್ಬೋದು ಮತ್ತು ನಮ್ಮ ರಾಜ್ಯ ನಾಯಕರೆಲ್ಲ ಆಗಿರ್ಬೋದು, ಎಲ್ಲರೂ ಒಂದೊಂದು ಕಡೆ ಮನವಿ ಕೊಡ್ತಾ ಇದ್ದೀವಿ. ಅದರಿಂದ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಇವಾಗೇನು ರಜೆ ಇದೆ ಒಂದು ದಿನ, ಅದನ್ನು ಮಾತ್ರ ಇದು ಮಾಡಬೇಕು. ಮತ್ತು ಹತ್ತು ದಿನ ಅನಧಿಕೃತವಾಗಿ ರಜೆ ಇರೋದನ್ನು ರದ್ದುಗೊಳಿಸಿ ಶಾ ಏನಿದೆ ವಿದ್ಯಾಭ್ಯಾಸಕ್ಕೆ ಕಡೆ ಇದು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು Mohan Kumar, social media incharge, Karnataka ದಕ್ಷಿಣ ಪ್ರಾಂತ.